ಅಲ್ಲೇ ಇಡು.
ಎಲ್ಲಿದೆ ಸರ್?
K M Doddi Balakrishna.
ನಾವು ಸುಮಾರು ಒಂದು ವರ್ಷದಿಂದ ಸ್ಟಾರ್ಟ್ ಆಗ್ತಾವಿಂದ ಬರ್ತಾವೆ ಮೇಡಮ್. ದೇವಸ್ಥಾನ ತುಂಬ ಚೆನ್ನಾಗದೆ. ಬರೋ ಭಕ್ತಾದಿಗಳ ಕಷ್ಟ ನಿವಾರಿಸ್ತದೆ ತಾಯಿ ನಮ್ಮವ್ವ ವಿಜಯಕಾಳಿ. ಇಲ್ಲಿ ಬಂದ ವಿಶೇಷತೆ ಏನು ಅಂತಂದ್ರೆ, ತಾಯಿಗೆ ಯಾವುದೇ ದುಷ್ಟಶಕ್ತಿಗಳು ಯಾವುದೇ ಇದ್ರು ಇಲ್ಲಿ ಚೆನ್ನಾಗಿ ಕಾಪಾಡ್ತಾರೆ ತಾಯಿ. ಆಮೇಲೆ ತ- ಕೆಲವೊಂದು ದೇವಸ್ಥಾನದಲ್ಲಿ ಬಸವಪ್ಪನವರು ಕೆಲವೊಂದು ದೇವಸ್ಥಾನದ ಪೂಜಾರಿ ಅರ್ಚಕರನ್ನೆಲ್ಲನೂ ನೇಮಿಸದೆ. ಮತ್ತೆ ಬಂದವ್ರಿಗೆಲ್ಲ ಒಳ್ಳೇದಾಯ್ತದೆ ಮೇಡಮ್, ತುಂಬಾ ಒಳ್ಳೇದಾಯ್ತದೆ. ಇನ್ನು ಕೆಲವೊಂದು ಕೆಲವೊಂದು ದಿನಗಳಲ್ಲಿ ಇಲ್ಲಿ ಲಕ್ಷಾಂತರ ಜನ ಆದ್ರೂ ಆಗ್ಬೋದು, ಲಕ್ಷಾಂತರ ಜನ ಬಂದ್ರು ಬರ್ಬೋದು ಭಕ್ತಾದಿಗಳು ಇಲ್ಲಿಗೆ. ಅಷ್ಟು ಒಳ್ಳೆ ಪವಿತ್ರ ಕ್ಷೇತ್ರ ಇದು ವಿಜಯಕಾಳಿ ಕ್ಷೇತ್ರ, ಪಾಂಡವಪುರ ತಾಲೂಕು. ಮತ್ತೆ ಬೇ ಬೆ- ನಮ್ಗೆ ಅಂದ್ರೆ ನಮ್ಗೆ ತಾಯಿಗೆ ನಾವು ಬೇಡ್ಕೊಂಡದ್ದೆಲ್ಲ ಒಳ್ಳೇದಾಗತ್ತೆ.
ನಿಮ್ಗೇನು ಒಳ್ಳೇದಾಗಿದೆ ಅಣ್ಣ?
ಹರಕೆ ಏನ್ ಕಟ್ಕೊಂಡಿದ್ದೀರಾ?
ಹರಕೆ ಏನ್ ಕಟ್ಟಿಲ್ಲ ಮೇಡಮ್, ತಾಯಿ ಹತ್ರ ಬೇಡ್ಕೊಂಡದ್ದೆಲ್ಲ ನಮ್ಗೆ ಒಳ್ಳೇದಾಗದೆ. ನಾವು ಬರ್ತಾ ಇರ್ತೀವಿ, ನಮ್ಮ ಮನಸ್ಸು ಶಾಂತಿಗೆಲ್ಲ ಬರ್ತಾ ಇರ್ತೀವಿ. ನಾವು ಬೇಡ್ಕೊಂಡದ್ದಂದ್ರೆ ಎಲ್ಲ ಒಳ್ಳೇದಾಗದೆ ಮೇಡಮ್.
ಏನೇನು ಆ, ದೇವಸ್ಥಾನದಲ್ಲಿ ಏನೇನು ಪೂಜೆಗಳು ನಡೆಯುತ್ತೆ?
ಪೂಜೆಗಳು ಮೇಡಮ್, ಪ್ರತ್ಯಂಗಿರ ಹೋಮ ಮಾಡ್ತಾರೆ. ಕೆಲವೊಂದು ಸಂತಾನ ದೋಷ ಇದ್ರು ಅದು ಪರಿಹಾರ ಮಾಡ್ತಾರೆ. ಕೆಲವೊಂದು ಬಸವಣ್ಣಂಗೆ ದೇವಸ್ಥಾನ ಪೂಜಾ ಅರ್ಚಕರನ್ನ ನೇಮಕ ಮಾಡ್ತದೆ ಬಸವಣ್ಣವರು. ಆಮೇಲೆ ಕ ಯಾವುದೇ ಪೇತ ಪಿಶಾಚಿ ಇದ್ರು ಅದನ್ನು ದೂರ ಮಾಡ್ತದೆ. ಪುಣ್ಯಕ್ಷೇತ್ರ ಮೇಡಮ್.
ನಿಮ್ಮ ಹೆಸರು?
ನಮ್ಮ ಹೆಸರು ಉಮೇಶ್ ಅಂತ, ಇಲ್ಲೇ ಹಿರಿಮರಳಿ ಗ್ರಾಮದವರು, ಪಾಂಡವಪುರದ ಹತ್ರ.
ಎಲ್ಲಾರ್ದು ಕೊಡ್ಲಿ ಕೊಡಿ.
ಇನ್ಸ್ಟಾಗ್ರಾಮ್.
ಇನ್ಸ್ಟಾದಲ್ಲೇ ಜಾಸ್ತಿ ಓಡೋದಣ್ಣ, ಯೂಟ್ಯೂಬ್ಗಿಂತ ಜಾಸ್ತಿ ಇನ್ಸ್ಟಾನೇ ನೋಡೋದು. ಯಾಕಂದ್ರೆ ಒಂದೊಂದು ನಿಮಿಷ ರೀಲ್ಸ್ ಅಲ್ವಾ ಓಡುತ್ತೆ. ನಿಮ್ಗೇನು ಒಂದು ನಿಮಿಷ ಒಂದೊಂದು ನಿಮಿಷ ಮಾತಾಡಿದ್ದೀರಾ?
ನಾವು ತಮಿಳ್ನಾಡು ಹೊಸೂರಿಂದ ಬರ್ತಾ ಇದ್ದೀವಿ. ಇದು ನಾವು ಫಸ್ಟ್ ಟೈಮ್ ಬರ್ತಾ ಇರೋದು ಇಲ್ಲಿಗೆ. ನಾವು ಯೂಟ್ಯೂಬಲ್ಲಿ ನೋಡಿದ್ವಿ, ಈ ಥರ ಫ್ರೆಂಡ್ ಯಾರೋ ಒಬ್ರು ಇಲ್ಲಿಗೆ ಬಂದಿದ್ರಂತೆ. ಅವ್ರು ಯೂಟ್ಯೂಬ್ ಲಿಂಕ್ ಕಳಿಸಿ ನಮಗೆ, ನಾವು ನೋಡಿದ್ವಿ. ಸರಿ, ಇಲ್ಲಿ ಬಂದಿದ್ದಕ್ಕೆ ನಮಗೆ ಒಂಥರ ಮನಸ್ಸಿಗೆ ತುಂಬ ಸಮಾಧಾನ ಅನಿಸ್ತಾ ಐತೆ. ಇಲ್ಲಿ ಒಳ್ಳೇದಾಗುತ್ತೆ ಅಂತ ನಂಬಿದ್ದೀವಿ, ನಂಬಿಕೆನೂ ಐತೆ ನಮಗೆ. ತುಂಬ ಚೆನ್ನಾಗಿದೆ ಸರ್ ಇಲ್ಲಿ ಬಂದಿದ್ದಕ್ಕೆ.
ಅಲ್ಲಿಂದ ಇಲ್ಲಿಗೆ ಬಂದಿರೋದು ಏನು ಏನು?
ಆಮ್, ನಾವು ನಮಗೂ ಸ್ವಲ್ಪ ಪರ್ಸನಲ್ ಪ್ರಾಬ್ಲಮ್ಸ್ ಇತ್ತು, ಆ, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಒಳ್ಳೇದಾಗುತ್ತೆ ಅಂತ ನಂಬಿಕೆಯಿಂದ ಬಂದಿದ್ದೀವಿ.
ಜನ ಕ್ಷೇತ್ರ ಎಲ್ಲ ನೋಡೋದು ಏನು ಅನ್ಸುತ್ತೆ?
ಆ, ತುಂಬ ಚೆನ್ನಾಗಿದೆ ಸರ್. ಒಂಥರ ತುಂಬ ಮನಸ್ಸಿಗೆ ತುಂಬ ನಿರಳವಾಗಿ ಶಾಂತಿಯಾಗಿದೆ, ಸಮಾಧಾನ ಆಗಿದೆ, ಚೆನ್ನಾಗಿದೆ ಸರ್, ಪ್ಲೇಸ್ ಚೆನ್ನಾಗಿದೆ.
ಏನು ಎಲೆಯಲ್ಲಿ ಏನೋ ಬರಿತಾ ಇದ್ರಲ್ಲ, ಏ-
ಅದು ಎಲೆನಲ್ಲಿ ಬರೀತಾ ಇರೋದು ನಮ್ಮ ಪ್ರಾಬ್ಲಮ್ಸ್ ಏನನ್ನ, ನಮ್ಮ ತೊಂದರೆಗಳು ಏನನ್ನ ಇದ್ರೆ ಅದು ಬರ್ದಿ ಅಲ್ಲಿ ಅವರು ಇದಾಗ್ತಾರಂತೆ, ಹೋಮ ಹಾಕ್ತಾರಂತೆ. ಅದರಲ್ಲಿ ಬೇಡಿಕೆ ನಾವು ಬೇಡಿ ಅದ್ರಲ್ಲಿ ಹಾಕ್ಬೇಕು ಅಂತ ಹೇಳಿದ್ದಾರೆ.
ಎಷ್ಟೆಲ್ಲ
ಐದು ಎಲೆ ಹಾಕ್ಬೇಕು ಅಂತ, ಐದು ಎಲೆನಲ್ಲಿ ಬರ್ದಿ ಹಾಕ್ಬೇಕು.
ಪೂರ್ತಿ ಬಂದಿದ್ದೀರಾ ಏನು?
ಹೌದು, ಫ್ಯಾಮಿಲಿ ಪೂರ್ತಿ ಬಂದಿದ್ವಿ ಸರ್.
ನಿಜ
ನಾವೊಂದು ನೈನ್ ಮೆಂಬರ್ಸ್ ಬಂದಿದ್ವಿ. ಹ್ಮ್.
ಇನ್ನು ಏನೇನು ಡೆವಲಪ್ ಆಗ್ಬೇಕು ಇಲ್ಲಿ ಅನ್ಸ್ತಾ?
ಕ್ಷೇತ್ರ ಅಭಿವೃದ್ಧಿ ಏನಾದ್ರು ಆಗ್ಬೇಕು ಅಂತ ಅನ್ಸುತ್ತೆ ನಿಮಗೆ?
ಸರ್ ಅನ್ಸುತ್ತೆ. ಇದು ಫಸ್ಟ್ ಟೈಮ್ ಅಲ್ಲ ಬಂದಿರೋದು ನಾವು. ನೆಕ್ಸ್ಟ್ ಟೈಮ್ ಬರುವಾಗ ಇದೆಲ್ಲ ಹೇಳೋಣ ಸರ್, ಅವಕಾಶ ಸಿಗುತ್ತೆ.
ಅನ್ನದಾಸೋಹನ ಕೂಡ ಇದೆ, ಏನ್ ಅನ್ಸ್ತು?
ಹೌದು ಸರ್, ಅದೆಲ್ಲ ತುಂಬ ಚೆನ್ನಾಗಿದೆ sir.
Thank you.
Thank you, thanks.
ಸರ್, ನಮ್ಮ ಹೆಸರು ಗೌರಮ್ಮ ಅಂತ ಹೇಳ್ಬಿಟ್ಟು, ನಾವು ತಮಿಳ್ನಾಡು ಹೊಸೂರಿಂದ ಬಂದಿದ್ದೀವಿ.
ನಿಮ್ಮ ಹೆಸರು?
ಹೊಸೂರಿಂದ ಬಂದಿದ್ದೀವಿ ನಾವು.
ಈ ದೇವಸ್ಥಾನದ ಬಗ್ಗೆ ನಿಮ್ಗೆ ಹೆಂಗೆ ಮಾಹಿತಿ ಸಿಕ್ಕಿದೆ?
ಸರ್, ನಮ್ಮ ಅಣ್ಣನ ಮಗ ಯಾರೋ ಹೇಳಿದ್ರು ಅಂತ ಹೇಳ್ಬಿಟ್ಟು ಹೇಳಿದ್ರು. ಈ ತರ ನಮ್ಗೆ ತುಂಬಾ ತೊಂದರೆ ಇತ್ತು ಮನೆಯಲ್ಲಿ, ಸ್ವಲ್ಪ ಪ್ರಾಬ್ಲಮ್ ಇತ್ತು, ಪರ್ಸನಲ್ ಪ್ರಾಬ್ಲಮ್ಮು. ಅದರಿಂದ ಸರಿ ಅಲ್ಲಿಗೆ ಹೋದ್ರೆ ಚೆನ್ನಾಗ್ ಆಗ್ತೀವತ್ತೆ, ಹೋಗಿ ಬನ್ರಿ ಅಂತ ಹೇಳ್ದ. ಆದ್ರಿಂದ ನಾವು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ ಸರ್.
ಎಷ್ಟೇ ಸಲ ಬರ್ತಾರೆ?
ಇದೇ ಫಸ್ಟ್ ಟೈಮ್ ಬಂದಿದ್ದೀವಿ ನಾವು.
ಏನು ಅನಿಸುತ್ತೆ?
ಈಗ ನಮ್ಗೆ ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಫ್ರೀ ಅನ್ಸ್ತಾ ಇದೆ ನಮ್ಗೆ, ಏನೋ ಒಂಥರ ಖುಷಿಯಾಗಿದೆ ನಮ್ಗೆ ಇಲ್ಲಿ ಬಂದಾಗ. ಪರವಾಗಿಲ್ಲ ಇಲ್ಲ ಸರ್, ಈಗ ನಮ್ಗೆ ಪರವಾಗಿಲ್ಲ, ಆರಾಮ್ ಅನ್ಸ್ತಾ ಇದೆ, ಪರವಾಗಿಲ್ಲ.
ಪರವಾಗಿರುವ ಬಂದ ಈಗಿಲ್ಲ, ಆರಾಮ ಅನಿಸುತ್ತೆ. ಇಲ್ಲಿ ವ್ಯವಸ್ಥೆ ಎಲ್ಲ ನೋಡೋದು ನಿಮ್ಗೆ ಏನು ಅನ್ಸುತ್ತೆ?
ಚೆನ್ನಾಗಿದೆ ಸರ್, ವ್ಯವಸ್ಥೆ ಚೆನ್ನಾಗಿದೆ, ಊಟದ ವ್ಯವಸ್ಥೆ ಎಲ್ಲಾನು ಚೆನ್ನಾಗಿದೆ ಇಲ್ಲಿ. ನಮ್ಗೆ ಇಲ್ಲಿ ಬಂದಾಗಿಂದ ಸ್ವಲ್ಪ ಬೆಳಗ್ಗೆಯಿಂದ ನಮ್ಗೆ ಸ್ವಲ್ಪ ಮೈಂಡ್ ಫ್ರೀ ಆಗಿದೆ, ನಮ್ಗೆ ಬಂದು ಟೆನ್ಷನ್ ಕಮ್ಮಿ ಆಗಿದೆ, ಚೆನ್ನಾಗಿದೆ ಈಗ.
ಟೆನ್ಷನ್ ಎಲ್ಲ ಕಡಿಮೆ, ಪಾಸಿಟಿವ್ ಎನರ್ಜಿ. ಇಲ್ಲಿ ಬರೋರು ಹೊಸಾಗಿ ಬರೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ನಿಮ್ಮ ಥರ ಹೊಸ
ಸರ್, ಹೊಸ್ದಾಗ್ ಬರೋರ್ಗ್ ಬಂದು ಬಂದು ನಂಬಬೇಕು, ನಂಬಿಕೆ ಇಟ್ರೆ ಎಲ್ಲ ಜಯವಾಗುತ್ತೆ, ಚೆನ್ನಾಗ್ ಆಗ್ತಾರೆ. ನಂಬಬೇಕು, ನಂಬಿದ್ರೆ ಎಲ್ಲಾರ್ಗು ಅಮ್ಮ ಚೆನ್ನಾಗ್ ಇದಾಗುತ್ತೆ.
ಎಲ್ಲಿಂದ ಬಂದಿದ್ದೀರಾ?
ನಾವು ಹೊಸೂರು, ತಮಿಳ್ನಾಡು ಹೊಸೂರಿಂದ ಬಂದು, ಗೌರಮ್ಮ ಅಂತ ಹೇಳ್ಬಿಟ್ಟು.
ನಿಮ್ಮ ಹೆಸರಮ್ಮ?
ಬೇರೆ ಜಿಲ್ಲೆಯನ್ನು
ಬೇರೆ ತಮಿಳ್ನಾಡು.
ಹೌದು, ತಾಲೂಕ್, ಹಾ, ತಮಿಳ್ನಾಡಿನ.
ತಮಿಳ್ನಾಡಿನಿಂದ ಬಂದಿದ್ದೀರಾ? ಅಲ್ಲಿಯವ್ರಿಗೆ ಏನೋ ಹೇಳಕ್?
ಅಲ್ಲಿವರ್ಗುನು ಇಲ್ಲಿ ಬಂದು ಒಂದ್ ಹತ್ತಾರು ಜನ ಎಲ್ಲಾರ್ಗು ಒಬ್ರಿಗೊಬ್ರು ಹೇಳ್ಕೊಂಡು ಬಂದು ಇಲ್ಲಿ ಇರೋ ಅವ್ರ ಕಷ್ಟ ಪರಿಹಾರ ಆಗುತ್ತೆ, ಚೆನ್ನಾಗ್ ಆಗ್ತಾರೆ. ಅವ್ರ ಎಂತ ಸಮಸ್ಯೆ ಇದ್ರೇನು ಇಲ್ಲಿ ಪರಿಹಾರ ಆಗುತ್ತೆ. ಬಂದು ಹೋಗೋಕೆ ನಮ್ಗೆ ಇಷ್ಟ ಆಗುತ್ತೆ. ಅವ್ರು ಬಂದು ಹೋಗ್ಲಿ ಅಂತ ಎಲ್ಲಾರ್ಗು ಕೇಳ್ಕೊಂತೀವಿ.
ಕೋರ್ಟ್ ಕೋರ್ಟ್ ವಿಚಾರದಲ್ಲಿ ತೊಂದರೆ ಆಗಿದೆ ಅಂತೆ, ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ ಆಗುತ್ತೆ. ಹೋಗಿ ಸರ್, ಹೋಗಿ.
ಬಣ್ಣ ಎಲ್ಲಿಗೆ ಹೋಗ್ತೀಯಣ್ಣ ನೀನು?
ಓಡಿ ಓಡಿ.
ಇರು ಒಂದ್ ನಿಮಿಷ ಅರ್ಜೆಂಟ್ ಮಾಡೋಣ.
ಯಾರು ಬರ್ರಿ? ಏನ್ ಪ್ರಶ್ನೆ ಆದ್ರೆ ಬಲಕ್ಕೆ ಎಡಕ್ಕ ಯಾವ ಕಡೆಗೆ ಹೋಗ್ಬೇಕು? ಆಗುತ್ತೆ ಬೇಗ ಅಂದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ.
ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರಂತೆ, ಅನುಕೂಲ ಆಗತ್ತೆ ಅನ್ನೋದಾದ್ರೆ ಬಲಕ್ಕೆ, ನಿಧಾನ ಆತಂದ್ರೆ ಅಡಕೆ ಅಮ್ಮ. ಏ ಹಿಂದಿಗಿಟ್ಕೋ ಆಗುತ್ತೆ ಹೋಗಿ ಯಜಮಾನ. ಒಳಗಡೆ ಹೋಗ್ಬೇಕಣ್ರಿ ದೇವರಿಂದ. ಹೋಗ್ರಿ ಹಿಂಗೆ ಕೈ ಮುಕ್ಕೊಂಡು. ಏನ್ ಪ್ರಶ್ನೆ ಇದೆ ಅಮ್ಮ?
ಯಜಮಾನ್ರು ಹುಷಾರಾಯ್ತಾರೆ, ನಡೀತಾರೆ.
ಯಜಮಾನ್ರು ನಡೀತಾರೆ, ಹುಷಾರಾಗ್ತಾರೆ ಅನ್ನೋದಾದ್ರೆ ಬಲಕ್ಕೆ, ಇಲ್ಲ ಇನ್ನೂ ನಿಧಾನ ಆಗುತ್ತೆ ಅನ್ನೋದ್ರೆ ಅಡಕೆ ಅಮ್ಮ. ಯಾವ ಕಡೆಗೆ ಆಯ್ತು ಹೋಗಿ.
ಹೂವು ಹಾಕಿ ಒಂದ್ ಸ್ವಲ್ಪ ತಲೆ ಮೇಲೆ.
ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ, ನಿಧಾನ ಆತಂದ್ರೆ ಎಡಕ್ಕೆ. ಸೈಟ್ ಸೇಲ್ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ, ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ. ಒಡೆ ಯಾವ ಕಡೆಗೆ ಹೋಯ್ತು ಸರ್? ಬಲಗಡೆಗೆ ಹೋಯ್ತು ಹೋಗಿ. ಏನ್ ಪ್ರಶ್ನೆ ಇದೆ ಅಕ್ಕ? ವ್ಯವಹಾರದಲ್ಲಿ ಏನು ಆಗ್ತಿಲ್ವಂತೆ, ಕಟ್ಟಿರೋ ಮನೆ ನಿಂತೋಗಿದೆ ಅಂತ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ, ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ. ತೊಂದರೆ ಮಾಡೋರು ಯಜಮಾನ್ರ.
ಪ್ರಾಬ್ಲಮ್ ಇರೋದು.
ಆರೋಗ್ಯ ಸಮಸ್ಯೆ ಇದೆ ಅಂತ ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ, ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ.
ಹೈಕೋರ್ಟಲ್ಲಿ ನಮ್ಮಂತೆ ಆಗಬೇಕು ಪೌತಿಕತೆ.
ಎ ಸಿ ಕೋರ್ಟಲ್ಲಿ ಇವ್ರ ಹತ್ರ ಇವ್ರಂತ ಆಗ್ಬೇಕಂತೆ, ಪೋತಿಕತೆ ಇವ್ರ ಹೆಸರು ಹಾಕ್ಬೇಕಂತ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ, ಇನ್ನೂ ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ. ಆಗುತ್ತೆ ಹೋಗಿ. ಜಗಳ ಬರೀ ಜಗಳ ಕದ್ನ ಆಗ್ತದಂತೆ, ಅನುಕೂಲ ಆಗುತ್ತೆ, ಸಾಲದ ಬಾಧೆಯಿಂದ ಮುಕ್ತಿ ಸಿಗುತ್ತೆ ಅನ್ನೋದಾದ್ರೆ ಬಲಕ್ಕೆ, ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ. ಆಗುತ್ತೆ ಹೋಗಿ. ಬಲಗಡೆ ಆಯ್ತಲ್ಲ, ಅಳಬಾರ್ದು ಹೋಗಮ್ಮ.
ಸ್ವಾಮಿ, ನಾಲ್ಕನೇದು
ಆಗುತ್ತೆ ಹೋಗಕ್ಕ. ಹ್ಮ್
ಕೇಸು ಗೆಲುವಾಗ್ಬೇಕು ಅತ್ತೆ ಮನೆಯಿಂದ.
ಇವ್ರಂತ ಕೇಸ್ ಗೆಲುವಾಗ್ತತೆ ಅನ್ನೋದಾದ್ರೆ ಬಲಕ್ಕೆ, ನಿಧಾನ ಆಗುತ್ತೆ ಅಂದ್ರೆ ಎಡಕ್ಕೆ ಅಮ್ಮ.
ಮುಂದೆ ಗಂಡ ಹೆಂಡತಿ ಇಬ್ರು ಚೆನ್ನಾಗಿರ್ತಾರೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ತೊಂದರೆ ಆಗುತ್ತೆ ಅಂದ್ರೆ ಎಡಕ್ಕೆ ಅಮ್ಮ. ಏನ್ ಪ್ರಶ್ನೆ ಇದೆ?
ಮನೆ ಮನೇಲಿ ನೆಗೆಟಿವ್ ಜಾಸ್ತಿ, ನೆಮ್ಮದಿ ಇಲ್ಲ.
ಮನೇಲಿ ನೆಮ್ಮದಿ ಇಲ್ವಂತೆ ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ. ಆರು ವರ್ಷ ಆಗಿದೆ ಅಂತೆ, ಸಂತಾನ ಭಾಗ್ಯ ಇಲ್ವಂತೆ, ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ. ಆಗುತ್ತೆ ಹೋಗಿ. ಯಾವ ಕಡೆಗೆ ಹೋಯ್ತು? ಮಗಳು ಹೋಗಿರೋ ಮಗಳು ಮನೆಗೆ ಬರ್ಬೇಕಂತ ಬರ್ತಾಳೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ. ಎಡಕಾಯ್ತಕ್ಕ ನಿಧಾನ ಆಯ್ತು ಹೋಗಿ. ಏನ್ ಪ್ರಶ್ನೆ ಇದೆ?
ನಮ್ಮ ಮನೆಗೆ ಏನೋ ಸಮಸ್ಯೆ ಐತೆ, ಅವ್ರಲಿಂದ ದೂರ ಆಗ್ತಿಲ್ಲ ಅಂದ್ರೆ ತಿರುಗ್ಲಿ.
ಮನೆ ಮನೆಯಲ್ಲಿ ಏನೋ ಸಮಸ್ಯೆ ಇದೆ ಅಂತ ಅವರಿಂದ ದೂರ ಆಗ್ತತೆ, ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ. ಆಗ್ಬೇಕಂತ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ. ವಿಚಾರದಲ್ಲಿ ತೊಂದರೆ ಆಗಿದೆ ಅಂತ ಮನೆ ಕಡೆ ಅನುಕೂಲ ಇಲ್ವಂತೆ, ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ಕಡೆ ಕಣ ಅನುಕೂಲ ಆಗುತ್ತೆ ಅಂದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ. ತೊಂದರೆ ಮಾಡೋರು ಎಡಕ್ಕಾಯ್ತಣ್ಣ, ಕೈ ಮುಕ್ಕೊಂಡು ಹೋಗಿ.
ಅವ್ರಿಗೆ
ಏನ್ ಪ್ರಶ್ನೆ ಇದೆ?
ನಮ್ಮ ಮನೆ ಕಡೆ.
ಆರೋಗ್ಯ ಆರೋಗ್ಯದಲ್ಲಿ ಬಾಧೆ ಇದೆ ಅಂತ ಕೈ ಕಾಲು ಏನು ಬರ್ತಿಲ್ವಂತೆ, ಅನುಕೂಲ ಆಗುತ್ತೆ, ಏನು ತೊಂದರೆ ಇಲ್ಲ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ.
ಯುಗಾದಿ ಬರೋ ಯುಗಾದಿ ಒಳಗಡೆ ತಮ್ಮನ ಮದ್ವೆ ಆಗ್ಬೇಕಂತ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಅಡಕೆಮ್ಮ. ಹೋಗಿ.
ತೊಂದ್ರೆ ಆಗಲ್ಲ, ಮುಂದೆ ದಾರಿ ಮಾಡ್ಕೊಡ್ತೀನಿ ಅಂದ್ರೆ ಬಲಗಡೆ
ಸಾಲ ಜಾಸ್ತಿ ಆಗಿದೆ ಅಂತ ಮುಂದೆ ದಾರಿ ಮಾರ್ಗ ಸಿಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಅಡಕೆಮ್ಮ. ಯಾವ ಕಡೆಗೆ ಹೋಯ್ತಮ್ಮ?
ಬಲಗಡೆ ಇವ್ರು ಇವ್ರೊಂದ್.
ಹೋಗಿ. ಸಮಸ್ಯೆ ಇದೆ ಅಂತ ಅನುಕೂಲ ಆಗುತ್ತೆ ಅನ್ನೋದಾದ್ರೆ ಇವ್ರಂತಾನೆ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಅಡಕೆಮ್ಮ. ಎಡಕಾಯ್ತು ಯಜಮಾನ, ನಿಧಾನ ಆತು ಹೋಗಿ.
ತಾಯಿಯಿಂದ ಅಲ್ಲ.
ಉದ್ಯೋಗದಲ್ಲಿ ತೊಂದರೆ ಇದೆ ಅಂತ ಅನುಕೂಲ ಆಗುತ್ತೆ ಕೆಲಸ ಅನ್ನೋದಾದ್ರೆ ಬಲಕ್ಕೆ ಎಡಕ್ಕೆ ಯಜಮಾನ್ರೆ.
ಓ ಹೌದು ಸ್ವಾಮಿ, ಬಲ್ಗಡೆ ಬರ್ಲಿ ಸ್ವಾಮಿ.
ಯಾವ ಕಡೆಗೆ ಹೋಗ್ಬೇಕು? ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಅಡಕೆಮ್ಮ. ಹೋಗಿ ಆಗುತ್ತೆ.
ಸ್ಟಾರ್ಟ್ ಮಾಡಕ್ ಆಗ್ತಾ ಇಲ್ಲ
ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರಂತ ಆಗ್ತಿಲ್ವಂತೆ, ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ಎಡಕ್ ಹೋಗ್ಬೇಕಣ್ಣ.
ಬಲಕ್ಕೆ.
ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆತಂದ್ರೆ ಅಡಕೆಮ್ಮ.
ಮದ್ವೆ ಆಗ್ಬೇಕು, ಕೆಲ್ಸ
ಮಗನಿಗೆ ಮಂಗಳ ಕಾರ್ಯ ಆಗ್ಬೇಕಂತ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ಎಡಕಮ್ಮ.
ಕೆಲ್ಸ
ಯಾವ ಕಡೆಗೆ ಹೋಗ್ಬೇಕು? ಬಲಕ್ಕೆ ಹೋಗ್ಬೇಕು, ಎಡಕ್ ಹೋಗ್ಬೇಕಾ?
ಎಷ್ಟೇ.
ಅನುಕೂಲ ಆಗತ್ತೆ ಅಂದ್ರೆ ಬಲಕ್ಕೆ ನಿಧಾನ ಆದ್ರೆ ನಡಕೆಮ್ಮ. ಮಾಡಿ ಎಲ್ಲೋ ಹೋಗಿ ಪಾರ್ಟಿ ಮೋಜು ಮಸ್ತಿ ಮಾಡೋದಕ್ಕಿಂತ ಇದನ್ನ ಮಾಡಿದ್ರೆ ಪರಿಸರನೂ ಚೆನ್ನಾಗಿರುತ್ತೆ, ಮನೆನೂ ಸಮೃದ್ಧಿ ಆಗಿರುತ್ತೆ, ನೀವು ಮಾಡೋ ಕಾಯಕನೂ ಕೂಡ ಕೈಲಾ ಕೈಲಾಸ ಸೇರೋ ರೀತಿ ಆಶೀರ್ವಾದ ಸಿಗುತ್ತೆ. ಅದು ನಾವು ನೀವು ಮಾಡ್ಬೇಕಾದ ಕೆಲಸ. ನಾವು ನೀವು ಮಾಡೋದೇನಂದ್ರೆ ಇನ್ನೊಬ್ಬ ಬೆಳಿತಾವನೆ ಅಂದ್ರೆ ಅವ್ನ.
ಅವರು ಒಳ್ಳೇದು ಮಾಡವ್ರೆ. ಈಗ ಗೆದ್ದಿರ್ತಕ್ಕಂಥ ದರ್ಶನ್ ಅವರು ಸಹ ಈ ದೇವಸ್ಥಾನಕ್ಕೆ ಸಹಾಯ ಮಾಡಿ ಒಳ್ಳೇದು ಮಾಡವ್ರೆ. ಈ ದೇವಸ್ಥಾನಕ್ಕೆ ಬಂದವ್ರಿಗೆ ಯಾರಿಗೂ ಕೆಟ್ಟದ್ದೇನಾಗಿಲ್ಲ, ಒಳ್ಳೇದೇ ಆಗಿದೆ. ಹಾಂ ಹಾಂ ಸ್ಥಳೀಕರು
ಸರ್, ನೀವು ಸ್ಥಳೀಕರು ಸ್ಥಳೀಕರು ಇವರು ಗುರುಜಿ ಯಾವಾಗಲೂ ಒಂದು ಮಾತು ಹೇಳ್ತಾರೆ, ನಾನು ನನ್ನ ಗುರುಜಿ ಅಂತ ನೋಡ್ಬೇಡಿ, ನಾನು ಸಂಸಾರಸ್ಥ ಅಂತೆಲ್ಲ ಹೇಳ್ತಾರೆ.
ಹೌದು
ನೀವು ಅವರ ಮನೆತನ ಎಲ್ಲ ಫುಲ್ ನೋಡಿರ್ತೀರ, ಅವ್ರ ಬ್ಯಾಕ್ ಗ್ರೌಂಡ್ ಹೇಳಂಗಿದ್ರೆ ಏನಂತ ಹೇಳ್ತಾರೆ?
ಹೌದು.
ಬ್ಯಾಕ್ ಗ್ರೌಂಡ್ ಅವ್ರದ್ದು ಹೆಂಗಿತ್ತು?
ಅವರು ಅವರು ನಮ್ಮಾಗೆ ವ್ಯವಸಾಯ, ಅವ್ರ ತಂದೆ ತಾಯಿ ಎಲ್ಲ ಅವರು ನಮ್ಮಾಗೆ ವ್ಯವಸಾಯ.
ಹ್ಮ್
ಅವರು ನಮಗೆ ಅಕ್ಕ ಭಾವನೆ ಆಗಬೇಕು. ಇವರು ರಾಜೇಶ್ ಅವರು ನಮಗೆ ಸೋದರಳಿನೇ ಆಗಬೇಕು. ಆದರೆ ನಾನು ಅವರು ಸೋದರಳಿ ಅಂತೇನು ಹೊಚ್ಕೋತಾ ಇಲ್ಲ. ಆದರೆ ಅವರು ವ್ಯವಸಾಯನೇ ಮಾಡ್ತಿದ್ದು. ಇವರು ಎಲ್ಲ ವಿದ್ಯೆನ ಕಲಿತು ಈ ಎಷ್ಟೋ ಒಂದೆಷ್ಟು ಒಳ್ಳೇದನ್ನು ಮಾಡವ್ರೆ, ಇಲ್ಲ ಅಂತಲ್ಲ. ಅಂದರೆ ಇದರಿಂದ ಭಾಳಷ್ಟು ಒಳ್ಳೇದು ಆಗಿದೆ. ನಮ್ಮ ಗ್ರಾಮಕ್ಕೂ ಸುಮಾರು ಸಹಾಯನೂ ಮಾಡವ್ರೆ, ಅಕ್ಕಪಕ್ಕ ಎಲ್ಲ ಕಡೆಗೂ ಸಹಾಯನೂ ಮಾಡವ್ರೆ. ಆದರೂ ನಮ್ಮ ಎಮ್ ಎಲ್ ಎರು ದರ್ಶನ್ ಅವರು ಒಂದು ಸ್ವಲ್ಪ ಗೆಲ್ಲಬೇಕಾದ್ರೂ ರಾಜೇಶ್ ಗುರೂಜಿ ಅವರು ಒಂದು ಸ್ವಲ್ಪ ಸಪೋರ್ಟ್ ಮಾಡವ್ರೆ, ಇಲ್ಲ ಅಂತಲ್ಲ. ಎಲ್ಲ ದೇವರ ಆಶೀರ್ವಾದ.
ದೇವರ ಆಶೀರ್ವಾದ ಇದೆ ಅವರಿಗೆ.
ಕಾ ವಿಜಯಕಾಳಿ ಅಂದರೆ ಇವಳು ಆ ಕಾಳಿ ಮೊದಲನೇ ದೇವರು ಇವಳು. ಇವಳು ಶಿವನ, ಬ್ರಹ್ಮನ, ವಿಷ್ಣುನ ಮೂರು ಜನ ಸೃಷ್ಟಿ ಮಾಡಬೇಕಾದ್ರೆ ಈ ವಿಜಯಕಾಳಿನೇ. ಪ ಪ ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಜನ ಅಪ ಅಪಪ್ರಚಾರ ಮಾಡಬಾರ್ದು ದೇವಸ್ಥಾನದ ಬಗ್ಗೆ, ಒಳ್ಳೇದೇ ಮಾಡಬೇಕು.
ಯಾವ್ಯಾವ ತರ ಜನಗಳು ಬಂದಿದ್ದಾರೆ ಇಲ್ಲಿ ಸಮಸ್ಯೆ
ಎಲ್ಲ ಥರ ಜನ ಬಂದವ್ರೆ, ಎಲ್ಲ ಥರ ಜನ ಬಂದವ್ರೆ, ಒಂದೇ ಅಂತಲ್ಲ. ಎಷ್ಟೋ ಸಂಸಾರಗಳು ಒಡೆದೋಗಿವೆ, ಅಂಥ ಜನ ಬಂದವ್ರೆ. ಆಮೇಲೆ ಗಂಡ ಹೆಂಡತಿ ಡೈವರ್ಸ್ ಆಗಿ ಮಟ್ಟ ಹುಷಾರಿಲ್ದೇನೆ ಇನ್ನೇನೋ ಆಗೋಯ್ತು ತೀರೋದು ನಮ್ಮ ಪರಿಸ್ಥಿತಿ ಅಂತ ಅಂದವರು ಬಂದು ಇಲ್ಲಿ ಎಷ್ಟೋ ಒಂದು ನಾಲ್ಕೈದು ವಾರ ಬಂದು ಹುಷಾರಾಗಿದ್ದಾರೆ.
ಕಣ್ಣಾರೆ ಕಂಡಿದೆ.
ಸರ್, ಮುಂಚೆ ಈ ಜಾಗ ಸ್ಮಶಾನವಾಗಿತ್ತು ಅಂತಾರೆ, ನಿಜನದು?
ಇಲ್ಲ ಇಲ್ಲ ಇಲ್ಲ, ಮಸಾನ ಏನಿಲ್ಲ.
ಹಾ
ಇದು ಮಾಮೂಲಿ ಮಾಮೂಲಿ ಈಗ ಹೆಂಗಿದೆ ರೋಡು ಹಿಂಗೆ ಬೈಲು ಬೈಲು ಇತ್ತು ಹಿಂದೆ.
ಹ್ಮ್
ಸಿ ಅದೇ ಹೇಳಿದ್ನಲ್ಲ, ಶಿವಾನಂದ ಗುರುಗಳು ಅಂತ ಬಂದರು.
ಹ್ಮ್
ಅವರು ಇಲ್ಲಿ ಚೆನ್ನಮ್ಮ ಪುಟ್ಟೇಗೌಡ ಅನ್ನೋರಿಗೆ ದೀಕ್ಷೆ ಕೊಟ್ಟರು.
ಹ್ಮ್
ಅವರು ಇಲ್ಲಿ ಒಂದು ಮಠ ಕಟ್ಸಿದ್ರು.
ಹ್ಮ್
ತಾತ್ಕಾಲಿಕವಾಗಿ ಮಠ ಅವರು ತೀರೋದ್ಮೇಲೆ ಬಿದೋಗ್ಬಿಡ್ತು, ಯಾರು ಅದಕ್ಕೆ ಉತ್ಯಕ್ತರಾಗ್ಲಿಲ್ಲ. ಆದರೆ ಪಂಚಾಯತಿ ಅಧ್ಯಕ್ಷರಾಗಿದ್ದಂಥ ಮಾಕೇಗೌಡರು ಅದನ್ನು ಗುರೂಜಿಗೆ ಇಲ್ಲಿಗೆ ತಂದು ಇರಿಸಿ, ಇದನ್ನು ನೀವೇ ಇಲ್ಲಿ ಸ್ಥಾಪನೆ ಮಾಡಿ ಅಂತೇಳಿ ಅದನ್ನು ಚೆನ್ನಮ್ಮ ಪುಟ್ಟೇಗೌಡ ಅನ್ನೋರು ಈ ದೇವಸ್ಥಾನದ ತಳಭಾಗದಲ್ಲೇ ಅವ್ರನ್ನ ಊತಾಕಿರೋದು.
ಇಲ್ಲಿ ದೇವಸ್ಥಾನ ಏನು ಕಟ್ಟಿದೀಯ, ಆ ಗರ್ಭಾಂಕುಣ ಕರೆಕ್ಟಾಗಿ ಅವ್ರನ್ನ ಅಲ್ಲೇ ಇರೋದು.
ಹ್ಮ್
ಹಾಂ,
ಇಲ್ಲಿ ಕಾಳಿ ನೆಲೆಸಿದ್ದು ಹೆಂಗೆ?
ಇದೆ, ಇಲ್ಲಿ ಹೋಟ್ಲಿದೆ, ಅಲ್ಲಿ ಹೋಟ್ಲಿದೆ. ಅವ್ರಿಗೆಲ್ಲ ಎಲ್ಲಿ ಈಗ ಹುಡುಗರಿಗೆ ಉದ್ಯೋಗ ಸಿಕ್ತು. ಈಗ ಅವ್ರಿಗೆಲ್ಲ ವ್ಯವಸಾಯ, ಈಗ ಎಷ್ಟೋ ಜನಕ್ಕೆ ಅವ್ರ ಭಂಗ ನಡೀತದೆ, ಮನೆ ಸಂಸಾರಗಳು ನಡೀತವೆ, ಏನು ತೊಂದರೆ ಏನಿಲ್ಲ. ಎಷ್ಟೊತ್ತೊಂದು ರಾತ್ರಿ ಎಲ್ಲಾರು ಬನ್ನಿ ಇಲ್ಲಿಗೆ ಬರೀಕೆ ಭಯ ಪಟ್ಕರವು ನಾವು ಹಿಂದೆ ಬ ಭಯ ಪಟ್ಕರವು. ಆದರೆ ಈಗ ಯಾವ ತೊಂದರೆ ಏನಿಲ್ಲ. ಎಷ್ಟೊತ್ತೊಂದು ರಾತ್ರಿ ಎಲ್ಲಾರು ಹೋಗ್ಬೋದು, ಬರ್ಬೋದು ಇಲ್ಲಿ. ಹಾಂ, ಧರಣೇಶ್ ಅಂದ್ಬಿಟ್ಟು.
ನಿಮ್ಮ ಹೆಸರು? ಇದೇ ಊರು ನಿಮ್ಮದು?
ಇದೇ ಊರು, ಇದೇ ಊರು, ಕೆ ಬೆಟ್ಟಳ್ಳಿ, ಕೆ ಬೆಟ್ಟಳ್ಳಿ.
ಬೆಟ್ಟಳ್ಳಿ.
Thank.
ಇಲ್ಲಿ ಹಿಂದೆ ಶಿವಾನಂದ ಅಂತ ಒಬ್ರು ಗುರು ಗುರುಗಳಿದ್ರು, ಭಾರಿ ಪುಣ್ಯಾತ್ಮರವರು. ಅವರು ಇಲ್ಲಿ ಸುಮಾರು ಜನಕ್ಕೆ ಇದನ್ನ ಗುರು ದೀಕ್ಷೆ ಕೊಟ್ಟವ್ರ ಈ ನಮ್ಮ ಗ್ರಾಮದಲ್ಲಿ, ಕೆ ಬೆಟ್ಟಳ್ಳಿ ಗ್ರಾಮದಲ್ಲಿ. ಇಲ್ಲಿ ಚೆನ್ನಮ್ಮ ಪುಟ್ಟೇಗೌಡ ಅಂತ ಅವ್ರದ್ದು ಜಮೀನು. ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಮಾಕೇಗೌಡರು ಇದನ್ನ ದೇವಸ್ಥಾನಕ್ಕೆ ಅಂದ್ಬಿಟ್ಟು ಇದನ್ನ ಈ ಜಾಗನ ಕೊ ಅವರೇ ಕೊಟ್ಟಿರೋದು. ಕೊಟ್ಟರೆ ಇದು ತಕ್ಷಣದಲ್ಲಿ ಬಂದಾಗ ಕೊನೆಯಲ್ಲಿ ಒಂದು ರೂಮ್ ಮಾಡಿದರು. ನಮಗೆ ಇದರ ಪರಿಚಯ ಹೆಚ್ಚಿಗೆ ಇರಲಿಲ್ಲ. ಆಗ ಬತ್ತಾ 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 ಏನಾಯಿತು ಅಂದರೆ ಜನಸಂಖ್ಯೆ ಜಾಸ್ತಿ ಆಯ್ತಾ ಬತ್ತು. ಆಗ ಯಾಕೆ ಏನು ಅಂತ ಕೇಳಿದಾಗ ಸುಮಾರು ನಮ್ಮ ದನಗಳು ರಾಸುಗಳು ಎಷ್ಟೋ ಜನ ಕೊಂಕದಾಗ್ಲುವೆ. ನಾವು ಇಲ್ಲಿ ಬಂದು ರಾಜೇಶ್ ಗುರೂಜಿ ತಾವು ಹೋಗಿ ಒಂದು ಅಂತ್ರ ಮಂತ್ರ ಏನೋ ತಾತಿ ಹಾಕಿಸ್ಕೊ ಬಂದ್ಬಿಟ್ರೆ ಅದು ವಾಸಿ ಆಯ್ತಿತ್ತು. ಆಮೇಲೆ ಅದೇ ಅಲ್ಲ, ಇನ್ನೂ ಎಷ್ಟೋ ಜನ ಮದುವೆ ಆಗದೆ ಇರುವಂಥ ಹೆಣ್ಮಕ್ಳು, ಆಮೇಲೆ ಇದು ಹುಷಾರಿಲ್ದೇ ಇರೋರು, ಎಷ್ಟೋ ಲಕ್ ಹೊಡೆದಿರೋ ಎಂಥ ಅವರು ಎಲ್ಲ ಬಂದು ಸುಮಾರು ಯಾಜ್ಯ ನಡೀತಿ ಇತ್ಯರ್ಥ ಆಗದೆ ಇರೋದು ಅಂತ ಜಮೀನು ಎಲ್ಲ ಬಗೆಹರಿಸಿ ಇವ ಪರವಾಗಿಲ್ಲ. ಇಲ್ಲಿ ಬಂದಾದ್ಮೇಲೆ ಒಂದು ಎರಡು ವಾರ ಮೂರು ವಾರ ಬಂದಮೇಲೆ ಇಲ್ಲಿ ಈ ಕ್ಷೇತ್ರದಲ್ಲಿ ಒಳ್ಳೇದಾಗದೆ. ಈ ವಿಜಯಕಾಳಿ ಮಠದಿಂದ ಸುಮಾರು ನಮ್ಮ ಕೆಬೆಟ್ಟಳ್ಳಿ ಗ್ರಾಮಕ್ಕೂ ಇಂಪ್ರೂವ್ ಆಗಿ ನಮ್ಮೂರಿನಲ್ಲೂ ಇದೆ ಲಕ್ಷ್ಮೀದೇವಿ ದೇವಸ್ಥಾನ. ಮಾರ್ಚಿ ತಿಂಗಳಲ್ಲಿ ನಡೆಯುತ್ತೆ ಜೋರಾಗಿ, ಲಕ್ಷಾಂತರ ಜನ ಭಕ್ತಾದಿಗಳು ಬರ್ತಾರೆ ಅಲ್ಗೂ. ಆದ್ರೂ ಇಲ್ಲೂ ಬಸವಪ್ಪನವರು ಅಂತಂದರೆ ಬಸವಣ್ಣಂದು ಒಂದು ಮಹಿಮೆ ಚೆನ್ನಾಗಿದೆ. ಇದನ್ನ ಈ ಜಾಗದ ಪ್ರತಿಷ್ಠೆ ಮಾಡಬೇಕಾದ್ರೆ ಮಾಕೇಗೌಡರು, ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗಳಾದಂಥ ಸುಮಾರು ಆನಂದು, ಇನ್ನು ಎಲ್ಲ ಸುಮಾರು ಜನ ಅವರೇ, ಎಲ್ಲರೂ ಇದು ಸಹಕಾರ ಕೊಟ್ಟು ಆಮೇಲೆ ನಮಗೆ ಎಮ್ ಎಲ್ ಎ ಆಗಿರ್ತಕ್ಕಂಥ ಈ ದಿವಂಗತ ಪುಟ್ಟಣ್ಣಯ್ಯನವರು ಇದಕ್ಕೆ ಮೇನು.
ಇರೋದು ನನ್ಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ರಾಜ್ ಇದು ರಾಜೇಶ್ ಅವರು ಬಂದ್ಮೇಲೆ ರಾಜೇಶ್ ಅವರು ಬಂದ್ಮೇಲೆ ವಿಜಯಕಾಳಿ ಅಂತ ಗೊತ್ತಾದ್ದು.
ಇಲ್ಲಿ ಬಂದಿದ್ದು ಹೆಂಗೆ?
ಮೊದಲು ಮಠನೇ ಇದ್ದದ್ದು, ಅವ್ರು ಬಂದ್ಮೇಲೆ ಇದು ಸ್ಥಾಪನೆ ಆಗಿರೋದು. ಬಸವಪ್ಪ ಹಿಂದೆ ಒಬ್ರು ಬಸವಪ್ಪ ಬ ತೀರೋಗ್ಬಿಡ್ತು.
ಮುಂಚೆ ಮುಂಚೆ ಒಂದು ಬಸವಪ್ಪ ಇದ್ದ ತೀರೋಯ್ತು ಅದು.
ಅದು ಏನಾಯ್ತು ಅಂದ್ರೆ, ಒಂದು ಒಬ್ರು ಯಾರೋ ಒಂದು ಲಕ್ಷ ರೂಪಾಯಿ ಕೊಟ್ಟು ದನ ಹೊಡ್ಕೊಯ್ತಾ ಇದ್ರು. ಹೋಗ್ಬೇಕಾದ್ರೆ ಒಂದು ಎತ್ತು ಇದೇ ಜಾಗದಲ್ಲಿ ತೀರೋಗ್ಬಿಡ್ತು. ಆ ಪಾರ್ಟಿ ಏನ್ ಮಾಡ್ದ, ಆ ಎತ್ತನ್ನ ಒಂದ್ ಎತ್ತನ್ನ ಇಲ್ಲೇ ಊತ ಹಾಕ್ಬಿಟ್ಟ, ಅಲ್ಲಿ ಅದೇ ಜಾಗದಲ್ಲಿ ಊತ ಹಾಕ್ಬಿಟ್ಟು, ಇನ್ನು ಇದೊಂದು ಯಾಕೆ ಅಂದ್ಬಿಟ್ಟು ಮಠಕ್ಕೆ ಅಂತ ದನನ ಕೊಟ್ರು ದೇವಸ್ಥಾನಕ್ಕೆ ಅಂತ. ಅದು ಇಲ್ಲಿವರೆಗೂ ಇತ್ತು. ಈಗ ಇದು ಎರಡನೇ ಬಸವಪ್ಪ. ಬಸವಪ್ಪ ಯಾರಿಗೂ ಏನು ತೊಂದರೆ ಮಾಡಿಲ್ಲ ಬಸವಪ್ಪ ಚೆನ್ನಾಗಿ. ಈಗ ನಾವೇ ಒಂದು ಹುಷಾರು ತಪ್ಪೋದ್ರು ನಮ್ಮ ಮನೆಗಳಲ್ಲಿ ದನಗಳಲ್ಲಿ ಚೆನ್ನಾಗಿ.
ಸರ್, ಇವಾಗ ನೀವು ಸ್ಥಳೀಕರಾಗಿ ಸ್ಥಳೀಕರಾಗಿ ಇವಾಗ ಈ ಊರಿಗೆ ಎಲ್ಲೆಲ್ಲಿಂದ ದೇವಸ್ಥಾನದಿಂದ ಬರ್ತಾರೆ.
ಇಲ್ಲ ಕೇಳಿ,
ಹೌದು,
ಇನ್ನು ನಿಮ್ಮ ಊರಿಗೆ ಏನೋ ಒಳ್ಳೇದಾಗಿದ್ಯಾ ಈ ದೇವಸ್ಥಾನದಿಂದ?
ಇಲ್ಲ ಒಳ್ಳೇದಾಗಿದೆ, ಏನ್ ತೊಂದರೆ ಏನಿಲ್ಲ. ಈ ದೇವಸ್ಥಾನದಿಂದ ನಮ್ಗೆ ಏನು ಯಾವ ತೊಂದರೆ ಇಲ್ಲ, ಅಭಿವೃದ್ಧಿ ಆಯ್ತು ಅಂತ ಹೇಳ್ಕೊಳ್ಳಿ.
ಹ್ಮ್
ಊರ ಅಭಿವೃದ್ಧಿ ಆಯ್ತು.
ಊರ ಹೆಸರು ಬಂತು
ಹ್ಮ್
ಈ ಇಲ್ಲೆಲ್ಲ ಈ ಜಮೀನ್ಗೆ ರೈಟ್ ಆಗಿರ್ಲಿಲ್ಲ, ಮೂರ್ ಸಾವಿರಕ್ಕೂ ತಗತ್ತಿರ್ಲಿಲ್ಲ. ಇವತ್ತು ಲಕ್ಷಾಂತರ ರೂಪಾಯಿ ಕೊಡ್ತಾರೆ, ಆರು ಲಕ್ಷ ಹತ್ತು ಲಕ್ಷ ಕೊಡ್ತಾರೆ.
ಹ್ಮ್.
ಈ ಜಮೀನು ಎಲ್ಲ ಇಂಪ್ರೂವ್ ಆಯ್ತು, ಪರವಾಗಿಲ್ಲ.
ವಿಜಯಕಾಳಿ ಮಹಾತ್ಮೆ.
ಮಾ ಇದೆಲ್ಲ ದೇವ್ರ ಮಹಾತ್ಮೆ ಇಲ್ದೇನೆ ನಾವೇನು ಮಾಡಲ್ಲ, ದೇವ್ರ ಇಲ್ದೇನೆ ನಾವೇನು ಅಲ್ಲ. ದೇವ್ರು ಹೇಳ್ಬೇಕು ಅಂದ್ರೆ ದೇವ್ರ ಮಹಿಮೆ ಇಲ್ದೇನೆ ನಾವೇನು ಮಾಡಲ್ಲ. ಸುಮ್ಮನೆ ಯಾರೋ ಒಬ್ಬ ಅಪಪೋಲಿಗಳು ಏನೋ ಒಂದು ಹೇಳ್ತಾರೆ, ಅದನ್ನ ಈಗ ನೋಡಿ ಎಷ್ಟು.
Nandini, Bharat news T V, Mysore.